ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ಮೃತ್ಯುಂಜಯ ಜ್ಯೋತಿಷ್ಯ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜಾತಕದಲ್ಲಿ ಶನಿ ದೇವರು ಆರನೇ ಭಾವದಲ್ಲಿ ಕುತ್ಕೊಂಡಿದ್ರೆ ಅಥವಾ KP system ಪ್ರಕಾರ ಆರನೇ ಭಾವದ ಕಸ್ಪಲ್ ಸಬ್ಲಾಡ್ ಆಗೋ ಅಥವಾ ಸ್ಟಾರ್ಲಾಡ್ ಆಗೋ ಬಂದಿದ್ದರೆ ಯಾವ ರೀತಿ ಪರಿಹಾರನ ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನೋಡಿ, ಈ ರೀತಿ ಆರನೇ ಭಾವದಲ್ಲಿರುವಂಥ ಶನಿ ದೇವರೇನಾದ್ರು ಇದ್ದರೆ ನೀವು ಯಾವುದೇ ಥರದ್ದು ಕಬ್ಬಿಣ ಅನ್ನೋದು ಹೊಸ ಕಬ್ಬಿಣವನ್ನು ನೀವು ಖರೀದಿ ಮಾಡೋಂಗಿಲ್ಲ, ಮತ್ತು ಚರ್ಮವನ್ನು ಖರೀದಿ ಮಾಡೋಂಗಿಲ್ಲ. ಈ ರೀತಿ ನೀವೇನಾದರೂ ಹೊಸ ಚರ್ಮದ ಬೆಲ್ಟ್ ಆಗಿರ್ಬೋದು, ಲೆದರ್ ಬೆಲ್ಟ್ ಆಗಿರ್ಬೋದು, ಈ ರೀತಿ ನೀವೇನಾದ್ರು ಹೊಸ ಐಟಮನ್ನು ನೀವು ತಗೊಳ್ಳೋದ್ರಿಂದ ನಿಮಗೆ ಸಮಸ್ಯೆ ಬರುತ್ತೆ. ಯಾವುದ್ರಲ್ಲಿ ಚರ್ಮ ಮತ್ತು ಕಬ್ಬಿಣ ಇವೆರಡು ಐಟಮನ್ನು ನೀವು ಹೊಸದನ್ನು ತಗೊಳ್ಳೋಂಗಿಲ್ಲ. ಈ ರೀತಿ ನೀವೇನಾದ್ರು ಹೊಸ ಐಟಮ್ನ ತಗೊಂಡ್ರೆ ನಿಮಗೆ ಆರನೇ ಭಾವದಲ್ಲಿರುವಂಥ ಕಾರಕಗಳೆಲ್ಲ ಹಾಳಾಗುತ್ತೆ. ಕೆಲಸ ಆಗಿರ್ಬೋದು, ಸಾಲದ ವಿಚಾರದಲ್ಲಾಗಿರ್ಬೋದು, ಕೋರ್ಟು ತಕರಾರುಗಳಾಗಿರ್ಬೋದು, ಈ ವಿಚಾರಗಳಲ್ಲಿ ನಿಮಗೆ ತುಂಬಾ ಸಮಸ್ಯೆಗಳು ಬರ್ತವೆ. ಈ ಸಮಸ್ಯೆಗಳು ಬರಬಾರ್ದು ಅಂತ ಅಂದರೆ ನೀವೇನು ಮಾಡಬೇಕು, ಹೊಸ ಕಬ್ಬಿಣನ ತಗೊಬಾರ್ದು ಮತ್ತು ಚರ್ಮ ಸಂಬಂಧಪಟ್ಟಂಥ ವಸ್ತುಗಳನ್ನ ತಗೊಬಾರ್ದು. ಇದನ್ನು ತಗೊಂಡ್ರೆ ನಿಮಗೆ ಸಮಸ್ಯೆ ಬರುತ್ತೆ. ಓಕೆನಾ? ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ನಿಮಗೇನು ಉಪಯೋಗ ಆಯಿತು ಅನ್ನೋದ್ರ ಬಗ್ಗೆ ನನಗೆ ತಿಳಿಸ್ಕೊಡಿ. ಈ ಪರಿಹಾರ ನೀವು ಮಾಡಿದ್ಮೇಲೆ ನಿಮ್ಮ ಜೀವನದಲ್ಲಾದಂಥ ಬದಲಾವಣೆಯನ್ನು ನಾನು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಸರ್ವಂ ಶಿವಾರ್ಪಣಮಸ್ತು.